ಮತ್ತೆ ಪಾಕ್ ಪರ ಘೋಷಣೆಯ ಪ್ರಸ್ತಾಪಿಸೋದಕ್ಕೆ BJP ನಿರ್ಧಾರವನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ಗಮನಿಸೋದೇನಪ್ಪಾ ಅಂದ್ರೆ ಇಲ್ಲಿ ಪ್ರತಿಪಕ್ಷಗಳ ಪ್ರಶ್ನೆಗಳಿಗೆ ಸಿಎಂ siddaramaih ನವರು ಉತ್ತರವನ್ನ ನೀಡಲಿದ್ದಾರೆ. ಅದರ ಜೊತೆಗೆ ಮತ್ತೆ ಪಾಕ್ ಪರ ಘೋಷಣೆ ಪ್ರಸ್ತಾಪಿಸೋದಕ್ಕೆ BJP ನಿರ್ಧಾರವನ್ನ ಮಾಡಿರುವಂತದ್ದು. ಸದನದಲ್ಲಿ ಸಿಎಂ ಭಾಷಣಕ್ಕೆ ಅಡ್ಡಿಪಡಿಸೋದಕ್ಕೆ BJP ತೀರ್ಮಾನವನ್ನ ಮಾಡಿದೆ. ರಾಜ್ಯಸಭಾ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಯಾರೋ ಓರ್ವ ವ್ಯಕ್ತಿ ಪಾಕಿಸ್ತಾನದ ಪರ ಘೋಷಣೆಯನ್ನ ಕೂಗಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ BJP ಈಗ ಅದೇ ವಿಚಾರವನ್ನ ಪ್ರಸ್ತಾಪ ಮಾಡಿ ಸದನದಲ್ಲಿ ಸಿಎಂ ಭಾಷಣಕ್ಕೆ ಅಡ್ಡಿಪಡಿಸೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈ ಒಂದು ಅಧಿವೇಶನದಲ್ಲಿ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಲಾಗಿದೆ. ಅದರ ಜೊತೆಗೆ ಕೆಲವೊಂದಿಷ್ಟು ವಾದ ವಿವಾದಗಳು ಕೂಡ ನಡೆಯಿತು. ಇನ್ನ ರಾಜ್ಯಸಭಾ ಚುನಾವಣೆ ವಿಚಾರವಾಗಿ ನೋಡೋದಾದ್ರೆ ರಾಜಕೀಯ ಮೇಲಾಟ ಜೋರಾಗಿತ್ತು. ಏಟು ಎದುರೇಟು, ತಂತ್ರ ಪ್ರತಿತಂತ್ರ ಸಾಕಷ್ಟು ರೀತಿಯಲ್ಲಿ ಟಕ್ಕರ್ ಕೊಡುವ ರೀತಿಯಲ್ಲಿಯೇ ಈ ಬಾರಿಯ ಅಧಿವೇಶನ ಕೂಡ ಇತ್ತು. ಇನ್ನ siddaramaih ನವರು ಕೂಡ ಕೆಲವೊಂದಿಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಅದ್ರ ಜೊತೆಗೆ ಬಜೆಟ್ನಲ್ಲಿ ರಾಜ್ಯದ ಅಭಿವೃದ್ಧಿಗೋಸ್ಕರ ಸಾಕಷ್ಟು ಹಣವನ್ನ ಮೀಸಲಿಟ್ಟಿರುವಂಥದ್ದು. ಇವತ್ತು ಬಜೆಟ್ನ ಅಧಿವೇಶನ ಕೊನೆಗೊಳ್ಳಲಿದೆ. ಪ್ರತಿಪಕ್ಷಗಳ ಪ್ರಶ್ನೆಗಳಿಗೆ ಸಿಎಂ siddaramaih ನವರು ಉತ್ತರವನ್ನ ನೀಡಲಿದ್ದಾರೆ. ಆದರೆ ಪಾಕಿಸ್ತಾನದ ಪರ ಘೋಷಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ BJP ಮತ್ತೆ siddaramaih ನವರ ಮುಂದೆ ಈ ಪ್ರಶ್ನೆಯನ್ನ ಇಡೋದಕ್ಕೆ ಮುಂದಾಗಿರುವಂತದ್ದು. ಮೊದಲೇ siddaramaih ನವರು ತಮ್ಮ ಟ್ವಿಟರ್ ಮುಖಾಂತರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಕಠಿಣ ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತ. ಇನ್ನ BJP ನಾಯಕರಿಂದ ರಾಜ್ಯಪಾಲರನ್ನ ಭೇಟಿಯಾಗುವ ಸಾಧ್ಯತೆ ಇರುವಂತದ್ದು. ವಿಧಾನಸೌಧದಲ್ಲಿ ಪಾಕ್ ಪರ ಏನು ಘೋಷಣೆ ಕೂಗಿದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರಿಗೆ ಘಟನೆ ಸಂಬಂಧ ದೂರು ಸಲ್ಲಿಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ BJP ನಾಯಕರು ಇಂದು ರಾಜ್ಯಪಾಲರಾದಂತಹ ಥಾವರ್ ಚಂದ್ ಗೆಹ್ಲೋಟ್ ಅವರನ್ನ ಭೇಟಿಯಾಗಲಿದ್ದಾರೆ. ಪಾಕ್ ಪರ ಘೋಷಣೆಯ ವಿಚಾರವಾಗಿ ನಿರ್ಧಾರವನ್ನ ಅಂದ್ರೆ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಸಲ್ಲಿಸಲಿದ್ದಾರೆ. BJP ನಾಯಕರು ಈ ವಿಚಾರವನ್ನ ಬಿಡುವ ಹಾಗೆ ಕಾಣ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಹಿಂದೆ ಸರಿಯುವ ಮಾತೇ ಇಲ್ಲ ಅಂತ ಹೇಳಿದ್ರು. ಹಾಗೆ ಇದ್ರ ಬಗ್ಗೆ ವರದಿಯನ್ನ ತರಿಸ್ಕೊಂಡು ತದನಂತರ ಘೋಷಣೆಯನ್ನ ಕೂಗಿದ್ದಾರಾ ಇಲ್ವಾ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಲಾಗಿದ್ರು ಕೂಡ BJP ಯಾಕೋ ಈ ವಿಚಾರವನ್ನ ಬಿಡುವ ಹಾಗೆ ಕಾಣ್ತಾ ಇಲ್ಲ.
ಅಧಿವೇಶನದ ಕೊನೆಯ ದಿನ siddaramaih ನವರಿಗೆ ಇದೇ ವಿಚಾರವನ್ನ ಪ್ರಶ್ನೆಯಾಗಿ ಕೇಳಿದ್ರೆ, ಮತ್ತೊಂದು ಕಡೆ ರಾಜ್ಯಪಾಲರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಸಲ್ಲಿಸೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ರಾಜ್ಯದಲ್ಲಿ ಇದೇ ಒಂದು ವಿಚಾರ ಕೆಲವೊಂದಿಷ್ಟು ಕಡೆ ಏನಪ್ಪಾ ಅಂದ್ರೆ ಈಗ ರಾಷ್ಟ್ರದ್ರೋಹಿ ಹೇಳಿಕೆಗಳನ್ನ, ರಾಷ್ಟ್ರದ್ರೋಹಿ ಕೆಲಸಗಳನ್ನ ಮಾಡುವಂಥದ್ದು ಸರಿಯಲ್ಲ. ಆದ್ರೆ ವಿಧಾನಸೌಧದ ಒಳಗೇನೆ ಪಾಕಿಸ್ತಾನದ ಪರ ಘೋಷಣೆಯನ್ನ ಕೂಗಲಾಯಿತು ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ BJP ಮತ್ತೆ ಇದೇ ವಿಚಾರವನ್ನ ಮುನ್ನೆಲೆಗೆ ತರೋದಕ್ಕೆ ಪ್ರಯತ್ನ ಪಡ್ತಾ ಇರುವಂಥದ್ದು. ರಾಜ್ಯಪಾಲರಿಗೆ ದೂರನ್ನ ಸಲ್ಲಿಸೋದಕ್ಕೂ ಕೂಡ ಮುಂದಾಗಲಾಗಿದೆ. ಅದರ ಜೊತೆಗೆ ಅಧಿವೇಶನದಲ್ಲೂ ಕೂಡ ಇವತ್ತು ಕೊನೆಯದಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡುವ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇರುವಂಥದ್ದು. ಇವತ್ತು ಪ್ರತಿಪಕ್ಷಗಳ ಪ್ರಶ್ನೆಗಳಿಗೆ siddaramaih ನವರು ಉತ್ತರವನ್ನ ನೀಡ್ತಾರೆ. ಆ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳ ಜೊತೆಗೆ ಈ ಪಾಕ್ ಪರ ಘೋಷಣೆಯ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಲಿದ್ದಾರೆ. ಕಾದೋಡ್ಬೇಕಾಗಿದೆ. ಯಾಕಂದ್ರೆ siddaramaih ನವರು ಇದಕ್ಕೆ ಏನು ಉತ್ತರವನ್ನ ಕೊಡ್ತಾರೆ, ಅದ್ರ ಜೊತೆಗೆ ಯಾವೆಲ್ಲ ರೀತಿಯಲ್ಲಿ ವರದಿಯನ್ನ ತರಿಸ್ಕೊಳ್ತೀನಿ, ತನಿಖೆಗೆ ಇದ್ರ ಬಗ್ಗೆ ಗಮನ ಹರಿಸ್ತೀವಿ ಅಂತ ಹೇಳಿದ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಗೃಹ ಸಚಿವರು, ಹಾಗೆ siddaramaih ನವರು. ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡೋದಿಲ್ಲ. ರಾಷ್ಟ್ರದ್ರೋಹಿ ಹೇಳಿಕೆ ಕೊಟ್ಟಿದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಜರುಗೇ ಜರುಗಿಸುತ್ತೆ. ಅದು ಕಾರ್ಯಕರ್ತನೇ ಆಗಿರ್ಲಿ ಅಥವಾ ಯಾರೇ ಅಧಿಕಾರಿ ಆಗಿದ್ರು ಕೂಡ ರಾಷ್ಟ್ರದ್ರೋಹಿ ಹೇಳಿಕೆಯನ್ನ ಕೊಟ್ರೆ ಅದರ ವಿರುದ್ಧ ಕಠಿಣ ಕ್ರಮ ಇದ್ದೇ ಇರುತ್ತೆ ಎನ್ನುವ ಮಾತನ್ನ ಹೇಳಿದ್ರು. ಅದೇ ರೀತಿಯಾಗಿ ವಿಧಾನಸೌಧದ ಒಳಗಡೆ ನಿಜವಾಗ್ಲೂ ಕೂಡ ಪಾಕ್ ಪರ ಘೋಷಣೆ ಕೂಗ್ಲಾಯ್ತಾ ಇಲ್ವಾ ಅನ್ನುವಂಥ ವಿಚಾರವನ್ನ ವರದಿ ಮುಖಾಂತರವಾಗಿ ತರಿಸ್ಕೊಂಡು ಅದಾದ ನಂತರ ಕಠಿಣ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಭರವಸೆಯನ್ನ ನೀಡಿದ್ರು.